ತೋರಿಸ್ ಎಲ್ಲ ಶೂಟ್ ಮಾಡ್ಬೇಕಾಗ ಸರ್?
ನೀವೆಲ್ಲ ಶೂಟ್ ಮಾಡ್ಬೇಡ್ರಿ. ಇಲ್ಲ ಇಲ್ಲ, ತೋರ್ಸಂತ ಹೇಳಿ ತೋರ್ತೀನಿ.
ID card ಅದು ರೂಲ್ಸ್ ಇದೆ ಸರ್. ಸರ್ ಸರ್ ತೋರಿಸ್ಬೇಕದನ್ನ, ತೋರಿಸ್ಬೇಕದನ್ನ ಸರ್.
ಹಾಂ, ನಿಮ್
ನಾನು ನೋಡಿಲ್ಲ, ನಾನು ಓದ್ಬೇಕಲ್ವಾ?
ಅಲ್ಲಿ ಕ್ಯಾಮ್ರಾ ಬಂದ್ ಮಾಡ್ರಿ
ಅಲ್ಲ, ಕ್ಯಾಮ್ರಾ ಯಾಕೆ ಬಂದ್ ಮಾಡ್ಬೇಕು ಸರ್ ಅದನ್ನ?
ನೋಡಿ. ಆಯ್ತು, ಶೂಟ್ ಮಾಡಿ.
ಯಾವ ಇಲಾಖೆ ಗಾಡಿ ಸರ್ ಇದು?
ಇವೆಲ್ಲ
ಯಾಕೆ ಯಾಕೆ ಕೇಳ್ಬೇಕು ಸರ್? ಯಾಕೆ ಕೇಳ್ಬೇಕು ಸರ್? ಈಗ ಒಂದು ಗಾಡಿ ವಾಹನ ಅಲ್ಲಿ ನಿಂತ್ಕೊಂಡಿತ್ತು, ಅದ್ರದ್ದು ಬಿಲ್ ಇಸ್ಕೊಂಡ್ ಬಂದಿದ್ದೀರಾ? ಆ ಬಿಲ್ಲು ಇಸ್ಕೊಂಡ್ ಬಂದಿಲ್ವಾ? ಮತ್ತೆ ಇಷ್ಟೊತ್ತಿನವರೆಗೂ ಯಾಕೆ ನೀವು ಅಲ್ಲೇ ನಿಂತ್ಕೋಬೇಕಾಗಿತ್ತಲ್ಲ, ಯಾಕೆ ಬಂದ್ರಿ ಸರ್ ಈ ಕಡೆಗೆ? ಹೇಳಿ ಸರ್, ಯಾಕೆ ನಿಂತ್ಕೊಂಡ್ರಿ ಸರ್? ಯಾಕೆ ಈ ಕಡೆಗೆ ಓಡ್ಕೊಂಡ್ ಬಂದಿದ್ದೀರಾ ಗಾಡಿ ತಗೊಂಡು? ನೀವು ಯಾವ ಇಲಾಖೆ ಸರ್ ಗಾಡಿ? ಸರ್ ಯಾವ ಇಲಾಖೆ ಹೇಳಿ ಸರ್. ಯಾಕೆ ಸರ್ ಮೌನವಾಗಿದ್ದೀರಾ ಹೇಳಿ ಸರ್. ಸರ್ ಯಾವ ಇಲಾಖೆ ಹೇಳಿ ಸರ್. ಬಿಡಬೇಡಿ ಬಿಡಬೇಡಿ, ಮುಂದ್ಗಡೆಗೆ ಯಾಕೆ ಬಿಡ್ತಾ ಇದ್ದೀರಾ ಹೇಳಿ ಸರ್. ಯಾವ ಇಲಾಖೆ ಗಾಡಿ ಇದು? ಈಗ ಆ ಪಾವತಿ ಎಲ್ಲಿಟ್ಟಿದ್ದೀರಾ ಸರ್? ಆ ಗಾಡಿ ಪಾವತಿ ಎಲ್ಲಿಟ್ಟಿದ್ದೀರಾ ಸರ್? ಆ ಗಾಡಿ ಪಾವತಿ ಎಲ್ಲಿದೆ ಸರ್? ಆ ಗಾಡಿ ಅಲ್ಲೇ ಬಿಟ್ಟು ಬಂದ್ರಲ್ಲ, ಆ ಗಾಡಿ ಪಾವತಿ ಎಲ್ಲಿದ್ದಾವೆ? ಇನ್ನೊಂದು ಬಿಲ್ ಕೇಳಿದ್ದು ನಿಜ ಹೌದಲ್ವಾ ನೀವು ಅವ್ರನ್ನ? ನಿಜನ ಹೌದಲ್ವ ಸರ್? ಹೇಳಿ ಸರ್. ಈ ತರ ಕುತ್ಕೊಂಡ್ರೆ ಹೇಗೆ ಸರ್ ಇದು ಸಮಸ್ಯೆ ಬಗೆಹರೋದು ಹೇಗೆ ಸರ್? ಯಾವ ತರ ಸಮಸ್ಯೆ ಬಗೆಹರಿಸಿ ಸರ್ ಇದನ್ನ?
ನೋಡಿ, ನೀವು ಯಾರು
ನಾನು NK news ಅಂತೇಳಿ ಡಿಜಿಟಲ್ ಮೀಡಿಯಾ ಸರ್. ನಾನು ಸೋಷಿಯಲ್ ವರ್ಕರು ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದವರು ಎಲ್ಲರೂ ಇದನ್ನ ನೋಡಿದ್ದಾರೆ, ಹಾಗಾಗಿ ಬಂದು ಕೇಳ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಉತ್ತರ ಕೊಡಿ, ಅದಕ್ಕೆ ಸ್ಪಂದನೆ ನೀಡಿ. ತಾವು ಜವಾಬ್ದಾರಿತಿಯಲ್ಲಿ ಸ್ಥಾನದೊಳಗಿದ್ದೀರಾ, ದಯವಿಟ್ಟು ಇದನ್ನ ಸಾರ್ವಜನಿಕರ ಸಮಸ್ಯೆ, ಹಾಗಾಗಿ ಆ ಗಾಡಿ ಅಲ್ಲೇ ನಿಲ್ಲಿಸಿದ್ದೀರಾ, ಆ ಗಾಡಿ ಪಾವತಿನೂ ಇಸ್ಕೊಂಡಿದ್ದೀರಾ, ಆ ಗಾಡಿ ಪಾವತಿ ಇನ್ನೊಂದು ಬರುತ್ತೆ, ನೀವು ಇಲ್ಲೇ ಇರ್ರಿ ಅಂತ ಹೇಳಿದ್ರು ಕೂಡ ಗಾಡಿ ತಗೊಂಡು ಮುಂದ್ಗಡೆ ಹೋಗಿ ಒಂದು ಅರ್ಧ ಗಂಟೆ ಮೇಲೆ ನೀವು ನಿಂತ್ಕೊಂಡ್ರ ವಾಪಸ್ ಆ ಗಾಡಿ ಹತ್ರಕ್ಕೆ ಬರಲಿಲ್ಲ. ಆ ಗಾಡಿನೂ ಹಂಗೆ ನೋಡ್ಕೊಂಡು ಮುಳುಗುನ್ ನಾಕಲ್ಲಿಂತ್ರ ಹಂಗೆ ಸೀದಾ ಹೊರಟು ಬಂದಿದ್ದೀರಾ. ಹಾಗಾಗಿ ನಿಮ್ ಗಾಡಿ ನಾವು ಫಾಲೋ ಅಪ್ ಮಾಡ್ಕೊಂಡ್ ಬಂದಿದ್ದೀವಿ ಸರ್, ದಯವಿಟ್ಟು ಅದಕ್ಕೆ ಉತ್ತರ ಕೊಡಿ ಸರ್.
ಯಾವ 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 ಗಾಡಿ ಯಾವ ಗಾಡಿ
ಆ ಗಾಡಿ ಅಲ್ಲಿ ಟಿಪ್ಪು ಸುಲ್ತಾನ್ ಸರ್, ಇದು ಧೋಬಿಘಾಟ್ ಹತ್ರ ನೀವು ಹಿಡಿದಿದ್ರಲ್ಲ ಗಾಡಿನ,
ಧೋಬಿಘಾಟ್.
ಬನ್ನಿ, ನನ್ನ ಜೊತೆ
ಬರ್ಬೇಕಾ ಸರ್?
ಬನ್ನಿ.
ಬನ್ನಿ, ಆ ಗಾಡಿ ತಿರುಗಿಸ್ಕೊಳ್ಳಿ ಸರ್. ನಿಮ್ಮ ಹೆಸರು
ನೋಡಿ, ನೀವು ಆ ಗಾಡಿ ಬಗ್ಗೆ ಅಲ್ಲಿ
ಸರ್? ನಿಮ್ಮ ಹೆಸರು ಸರ್?
ನೀವು ಬನ್ನಿ ಅಲ್ಲಿ, ನೀವು ಬನ್ನಿ, ನನಗೆ
ಅಲ್ಲ ಸರ್, ನಿಮ್ಮ ಹೆಸರು ಹೇಳಿ ಸರ್. ಅಲ್ಲ, ಪಾವತಿ ಎಲ್ಲಿದೆ ಸರ್?
ಮತ್ತೆ ಇಲ್ಲ ನೋಡ್ರಿ, ನಾನು ಇಲ್ಲ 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 2-3 ವೆಹಿಕಲ್ ಇಂಟರ್ಸೆಪ್ಟ್ ಮಾಡಿದ್ವಿ ನಾವು.
ಮತ್ತೆ ಸರ್ ಇಲ್ವಾ ಅಂದ್ರೆ ಇಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾತಾಡಿ ಸರ್, ಮಾತಾಡಿ.
ಅದು ಒಂದು ಬೆಡ್ಗೆ ಕವರ್ ಇರಲಿಲ್ಲ, ಇನ್ನೊಂದು ಕವರ್ ಮಾಡೋದ್ರಲ್ಲಿ ಅವನು ಹೋಗಿದ್ದ. ನಾನು ಹಂಗಾಗಿ ಬೇರೆ ಕೆಲಸ ಆ ವೆಹಿಕಲ್
ಯಾರು ಹೋಗಿದ್ರು ಸರ್? ಆ ವೆಹಿಕಲ್ನವ್ರು ಎಲ್ಲಿ ಹೋಗಿದ್ರು?
ಅವನು ತೊಗೊಂಡು ಹೋಗ್ಬಿಟ್ಟದನ್ರಿ.
ಇಲ್ಲ ಇಲ್ಲ, ಅಲ್ಲೇ ಇದ್ದಾರೆ ಅವರು, ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ ಸರ್ ಅವರು.
ಅಲ್ಲೇ ಇದ್ರೆ ಬರ್ತೀನಿ, ಅಲ್ಲಿ ನೋಡಿ ಬಂದೀವಿ ನಾವು. ಆಯ್ತು, ತಾವು ಬನ್ನಿ ಅಂತ ಹೇಳಿದ್ನಲ್ಲ.
ಸರ್, ನೀವು ಯಾವ ಇಲಾಖೆದವರು ಅಂತ ಹೇಳಿದ್ರೆ ನಮಗೆ ಗೊತ್ತಾಗಬೇಕಲ್ಲ.
ನೀವು ನನ್ನ ಜೊತೆ ಬರ್ರಿ,
ಅಲ್ಲ ಸರ್, ನಿಮ್ದು ID card ಇಲ್ಲ, ನೀವು ಯಾರಂತ ನಮ್ಗೇನು ಗೊತ್ತಾವ?
ಅಲ್ಲ, ನೀವು ಯಾವ ಇಲಾಖೆ ಸರ್?
ನೀವು ನನ್ನ ಜೊತೆ ಬನ್ನಿ.
ಅದೇ ಸರ್, ನನಗೆ ಉತ್ತರ ಕೊಡಿ, ನಾವು ಹೋಗೋಣ ಬೇಡ ಅಂತನಲ್ಲ.
ID ಕಾರ್ಡೇ ಇಲ್ಲ ನಿಮ್ದು.
ಬಿಲ್ಲು ಕೂಡ ನಿಮ್ಗಿದೆ, ಈಗ ದಾಖಲೆ ಆಯ್ತು, ಹೌದಾ? ಆ ಗಾಡಿನೂ ಅಲ್ಲೇ ಇದೆ, ಅವನು ಆ ವ್ಯಕ್ತಿನೂ ಅಲ್ಲೇ ಇದ್ದಾನೆ.
ಅದೇ ಬರ್ರಿ ಅಂತ ಹೇಳಿದೆ, ನಾವು ನೋಡಿ ಬಂದೀವಿ, ನಾವು ನೋಡಿ ಬಂದೀವಿ, ಬನ್ನಿ.
ಅದೇ ಬರ್ತೀನಿ, ನಿಮ್ಮ ಹೆಸರು ಹೇಳಿ ಸರ್. ಸರ್, ನಿಮ್ಮ ಹೆಸರು ಹೇಳಿ ಪ್ಲೀಸ್ ಸರ್. ಸರ್, ನೀವು ಯಾವ ಇಲಾಖೆ ಹೋಗ್ಬೇಡಿ, ಮುಂದೆ ನಿಂತ್ಕೊಳ್ಳಿ.
ಆಯ್ತು, ನಿಂದ್ರಿ ನಿಂದ್ರಿ,
ನೋಡ್ರಿ ನಮ್ಮ ಮೇಲೆ
ಅದೇ ನಿಮ್ಮ ಹೆಸರು ಹೇಳಿ ಸರ್, ದಯವಿಟ್ಟು ನಿಮ್ಮ ಹೆಸರು ಹೇಳ್ಕೊಳ್ಳಿ ಸರ್. ಸರ್, ನಿಮ್ಮ ಹೆಸರು ಹೇಳಿ ಸರ್. ನಾವೇನು ಕೇಳ್ತಾ ಇಲ್ಲ, ನೀವು ಯಾವ ಇಲಾಖೆ, ನಿಮ್ದೇನು, ಯಾವ ಸ್ಥಾನ ಇದ್ದೀರಾ, ಹೇಗೆ
ನೋಡಪ್ಪ, ಇಲ್ಲಿ ಈ ಅಧಿಕಾರಿಗಳ.
ಹೇಳಿ ಸರ್. ಸರ್, ದಯವಿಟ್ಟು ಪ್ಲೀಸ್ ಹೇಳಿ. ಹೇಳಿದ ಮೇಲೆ ಮೂವ್ ಮಾಡಿ ಅವನ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ ಸರ್ ನಾನು.
ಬನ್ನಿ ಬನ್ನಿ, ನೀವು ಬನ್ನಿ ಬನ್ನಿ ನೀವು.
ಅಲ್ಲ, ನೀವು ಇಲ್ಲಿ ಹೇಳಿ ಸರ್, ಹೇಳಿ ಸರ್.
ಸರ್, ಆ ಗಾಡಿ ಡಾಕ್ಯುಮೆಂಟ್ಸ್ ನೀವು ಎದಕ್ಕೆ ತೊಗೊಂಬಂದಿರ
ಅಲ್ಲಿ ನಾವು ನೋಡಿ ಬಂದೀವಿ.
ಸರ್,
ಅದು?
ನೋಡಿ ಬಂದಿದ್ದೀವಿ. ನೀವು ಅಲ್ಲಿ ಹೋಟ್ಲಲ್ಲಿ ಇದ್ದಿದ್ದು ನೋಡಿದ್ವಿ ಸರ್.
ಧೋಬಿ ಘಾಟ್ ಹತ್ರ ಇದ್ದಾರೆ. ಹಾಂ ಸರ್,
ಅಲ್ಲಿ ಇನ್ನೊಂದು ಗಾಡಿ ನೋಡಿದ್ವಿ ನಾವು, ಅದು ಬಿಲ್ ಖಾಲಿ ಆಗಿತ್ತು.
ಅವನು
ಓಕೆ ಸರ್.
ಆಯ್ತು
ಈಗ ಗಾಡಿ ಇದೆ, ನಾನು ಗಾಡಿ ನಿಮ್ಗೆ ಏನು ಇದನ್ನ ಮಾಡ್ತೀನಿ,
ನೋಡಿ ನೋಡಿ
ನಾವು ನಿಮ್ಮ ಸ್ಥಳದಲ್ಲಿ ಇದ್ದಿದ್ದಿಲ್ಲ
ಆ ಬಿಲ್ಲನ್ನು ಕೂಡ ಇದು ಮಾಡ್ತೀನಿ.
ನೋಡಿ ಇವ್ರೆ, ನಾನು ಮೀಡಿಯಾದವ್ರಿಗೆ ರಿಪ್ಲೈ ಮಾಡಲಿಕ್ಕೆ ನಮಗೆ ಇದಿಲ್ಲ.
ಹಾಂ,
ನೀವು ಬನ್ನಿ, ಅದು ಯಾವ್ದು ವೆಹಿಕಲ್?
ಅಥಾರಿಟಿ ಇಲ್ವಾ?
ಸರ್.
ಹೌದು ಹೌದು,
ಸರ್ ಕೇಳ್ರಿ, ಅಲ್ಲ ಅಲ್ಲ ಸರ್,
ನೀವು ಗೌರ್ಮೆಂಟ್ ಅಲ್ಲ ಸರ್, ಸಾರ್ವಜನಿಕರ
ನೀವು ಬನ್ನಿ ಬನ್ನಿ.
ಸರ್ ಕೇಳ್ರಿ ಕೇಳ್ರಿ
ಪರವಾಗಿದ್ದೀರಾ ಅಥವಾ ಹೇಗೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ನನಗೆ
ನಾವು ಅಲ್ಲಿ ನೋಡಿ ಬಂದೀವಿ, ಅಲ್ಲಿ ಇಲ್ಲ ಅದು.
ಸರ್, ನಾವು ಅಲ್ಲಿ ನೋಡಿ ಬಂದಿದ್ವಿ.
ಸರ್. ಅವರು ಆ ಕಡೆ ಕಚ್ಚಿದ್ದಾರೆ, ಪಕ್ಕದಲ್ಲಿ ಆ ಕಡೆಗೆ ಲೈನ್ಗೆ ಹಚ್ಚಿದ್ದಾರೆ.
ಅದೇ ಹೋಗೋಣ ಅಂತ ಹೇಳಿದ್ನಲ್ಲ, ಹೋಗೋಣ ಬನ್ನಿ, ಹೋಗೋಣ ಹೋಗೋಣ ಬನ್ನಿ,
ಅದೇ ನಿಮ್ಮ ಹೆಸರು ಹೇಳಿ ಸರ್, ನನಗೆ ನಿಮ್ಮ ಹೆಸರು ಬೇಕಾಗಿದೆ. ನಿಮ್ಮ ಹೆಸರು ಹೇಳಿ ಸರ್.
ಹೋಗೋಣ ಬನ್ನಿ ಬನ್ನಿ, ನೀವು ಬನ್ನಿ, ನಾನೇ ನೀವು ಬನ್ನಿ, ತಾವು ಬನ್ನಿ,
ಯಾಕೆ ಸರ್ ಈ ಥರ ಇದು ಮಾಡ್ತಾರೆ? ನಿಮ್ಮ ಹೆಸರು ಹೇಳಿ ಸರ್. ಅಲ್ಲ ಸರ್, ನಿಮ್ಮ ಹೆಸರು ಹೇಳಿ ಸರ್, ದಯವಿಟ್ಟು ನಿಮ್ಮ ಹೆಸರು ಹೇಳ್ಕೊಳ್ರಿ. ಯಾವ ಇಲಾಖೆ ಅನ್ನೋದು ಗೊತ್ತಾಗ್ಬೇಕಲ್ಲ ನಮಗೂ ಕೂಡ.
ಸರ್, ಆ ಗಾಡಿ ಬಿಲ್ ಇವ್ರು ಎದಕ್ಕೆ ತೊಗೊಂಬಂದ್ರು?
ನೀವು ಬನ್ನಿ, ನಾ ಎಲ್ಲ ಎಲ್ಲ ಹೇಳ್ತೀನಿ.
ನಾನೊಬ್ಬ ಪ್ರೆಸ್ ಅಲ್ಲ, ನಾನೊಬ್ಬ ನ್ಯೂಸ್ ಆಗಿ, ನಾನೊಬ್ಬ ಸಾರ್ವಜನಿಕರಾಗಿ, ಈ ತರ ಸಾರ್ವಜನಿಕರು ಉತ್ತರ ಕೇಳ್ತಾ ಇದ್ದಾರೆ, ಕರ್ನಾಟಕ ಜನತೆಗಳನ್ನು ನೋಡ್ತಾ ಇರ್ತಾರೆ, ಅವ್ರಿಗೆ ನಾನು ಉತ್ತರ ಕೊಡ್ಬೇಕಲ್ವಾ? ದಯವಿಟ್ಟು ಅದಕ್ಕೆ ನಿಮ್ಮ ಹೆಸರು ಹೇಳಿ, ನಿಮ್ ಯಾವ ಇಲಾಖೆ ಅಂತ ಹೇಳಿ ಸರ್.
ನೀವು ಅಲ್ಲಿ ಬನ್ನಿ, ನಾನು ಅಲ್ಲಿ ಹೇಳ್ತೀನಿ.
ಅಲ್ಲ ಸರ್, ನಾವು ಬರ್ತೀವಿ, ದಯವಿಟ್ಟು ನಿಮ್ಮ ಹೆಸರು ಹೇಳಿ ಸರ್.
ನೀವು ಬನ್ನಿ, ನೀವು ಬನ್ನಿ.
ಅಲ್ಲ ಸರ್, ನಿಮ್ಮ ಹೆಸರು ಹೇಳಿ ಸರ್. ನಾನೇನು ಕೇಳ್ತಾ ಇಲ್ಲ, ನಿಮ್ಮ ಹೆಸರು ಹೇಳಿ ಸರ್.
ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಡಬೇಕಿಲ್ಲ, ಅಲ್ಲಿ ಬನ್ನಿ.
ಸರ್, ಉತ್ತರ ಇಲ್ಲೇ ಸಿಗ್ಬೋದಲ್ಲ?
ಅಲ್ಲಿ ವೆಹಿಕಲ್ ಇದ್ರೆ ನಾ ಆಕ್ಷನ್ ಮಾಡ್ತೀನಿ, ಅಲ್ಲೇ ಹೋಗೋಣಲ್ಲ, ಅಲ್ಲಿ ಆಯ್ತು.
ಆ ಗಾಡಿ ಅವನು ಮಾಲಕನ ಇಲ್ಲೇ ಕರೆಸ್ಬೋದಾ? ಅಲ್ಲ, ಇಲ್ಲೇ ಕರೆಸ್ಬಿಡೋಣ, ಆ ಗಾಡಿ ಇಲ್ಲಿಗೆ ತಗೊಂಡ್ಬರ್ಸ್ಬಿಡೋಣ. ಹಾಂ, ಓಕೆ ಸರ್, ಓಕೆ ಸರ್.
ಹಾಂ,
ದಯವಿಟ್ಟು ಹೇಳಿ ಸರ್, ನೀವು ಯಾವ ಇಲಾಖೆ?
ನಾನು ವೆಹಿಕಲ್ ಬರಲಿ
ಅಲ್ಲ, ನಿಮ್ಮ ಹೆಸರು ಹೇಳಿ ಸರ್. ಆ ವೆಹಿಕಲ್ ನಾನು ಕರೆಸ್ತಾ ಇದ್ದೇನೆ, ಆ ವ್ಯಕ್ತಿ ನಮ್ಮ ಕಡೆಗಿದ್ದಾನೆ, ಆ ವ್ಯಕ್ತಿ ನಾನು ಕರೆಸ್ತೇನೆ, ಬೇಡ ಅಂತಿಲ್ಲ. ಇಲ್ಲೇ ಪ್ರಶ್ನೆ ಮಾಡೋಣ, ಇಲ್ಲೇ ಉತ್ತರ ಕೊಡೋಣ. ಅದಕ್ಕೆ ದಯವಿಟ್ಟು ನಿಮ್ಮ ಹೆಸರು ಹೇಳಿ ಸರ್, ಯಾರು ಅಂತ ಹೇಳಿ ಸರ್. ತಾಳ್ಮೆಲಿಂತ್ರ ನಾವೆಲ್ಲರೂ ಸಾರ್ವಜನಿಕರು ಕರ್ನಾಟಕ ಜನತೆಗಳನ್ನ ನೋಡ್ತಾ ಇರ್ತಾರೆ ಸರ್, ಅವ್ರಿಗೆ ಉತ್ತರ ಕೊಡಬೇಕು. ದಯವಿಟ್ಟು ಪ್ಲೀಸ್ ಉತ್ತರ ಕೊಡಿ ಸರ್. ಇದು ನೀವು ಇದೇ ತರ ಹಿಂಗೆ ಹೊರದ್ರೆ ಕರ್ನಾಟಕ ಜನತೆಗಳು ಬೇಜಾರಾಗ್ತಾರೆ, ಅವರು ನಿಮ್ಮ ಮೇಲೆ ವ್ಯಕ್ತಪಡಿಸಬಾರ್ದು, ಬೇಡ ಅಂತೇಳಿ ನಾನು ನಿಮಗೆ ಗೌರವಲಿಂತ್ರ ನಾನು ನಿಮಗೆ ಮನವಿ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ನಿಮ್ಮ ಹೆಸರು ಹೇಳಿ ಸರ್.
ನೋಡ್ರಿ, ನಾನು ಚೆಕ್ ಮಾಡಿದಾಗ ಆ ಬೆಡ್ ಬಿಲ್ ಇರಲಿಲ್ಲ.
ತೊಗೊಂಬ ಅಂತ ಹೇಳಿದ್ವಿ. ಅವ್ನು ಇರ್ಲಿಲ್ಲ. ಮತ್ತೆ ಇನ್ನೊಂದು ವೆಹಿಕಲ್ ಇಂಟರ್ಸೆಪ್ಟ್ ಮಾಡಕ್ ಹೋಗಿದ್ದೆ, ಅಷ್ಟರಲ್ಲಿ ಪಾಸ್ ಆಗಿದ್ದಂತೆ. ನಾವು ಪುನಃ ಬಂದು ನೋಡಿದ್ವಿ, ಹೋಗಿದ್ದ ಅವನು. ಅವನು ಪ್ರತಿ ಸಲ ಇದೇ ತರ ಮಾಡ್ತಾನೆ. ನಾವು ಈ ರೂಟ್ನಲ್ಲಿ ನಿಲ್ಲಿಸಿದಾಗ ಪ್ರತಿ ಸಲ ಅವರು ಅವ್ರು ಬರ್ತಾರೆ, ಅವ್ರು ಬರ್ತಾರೆ ಅಂತ ಹೇಳಿದ್ರು. ಅವ್ರು ಬರೋದೇ ಇಲ್ಲ. ಕಾದು ಕಾದು ಸುಸ್ತಾಗಿ ಹೋಗ್ಲಿ ಅಂತ ಅವ್ರು ಮಾಡ್ತಾರೆ. ನಮಗೆ ಕೋಆಪರೇಷನ್ ಮಾಡಲ್ಲ. ನಾವು ಇನ್ನೂ RTO ತಗೊಂಡಿಲ್ಲ.
ಅದಕ್ಕೆ ಸರ್, ನೀವು ಯಾವ ಇಲಾಖೆಯಲ್ಲಿ ಇದ್ದೀರಾ, ಯಾವ ಹೆಸರು ನೀವು?
ನಾನು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, commercial tax officer.
ಹಾಂ sir,
ನಾನು ಏರ್ಫೋರ್ಸ್ ಇದ್ದೀನಿ. ನಾನು
ಹೌದಾ ಸರ್? ಓಕೆ ಸರ್, ಇಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳೋದು ಸರ್. ಇದರಲ್ಲಿ ಇಷ್ಟು ನೀವು ಆವಾಗಲೇ ಹೇಳ್ಬಿಟ್ಟಿದ್ರೆ ಇದು ಸರಿಯಾದ ರೀತಿ ಒಳಗಡೆ ಆಗ್ತಿತ್ತು. ಆದ್ರೆ ನಿಮ್ದು ID card ಎಲ್ಲಿದೆ ಸರ್?
ಇಲ್ಲ ಅಂದ್ರೆ ನಾವು ಮೀಡಿಯಾದವ್ರಿಗೆ ನೋಡಿ ಅಥರೈಸ್ ಇಲ್ಲ ನಾವು ಮಾತಾಡಲಿಕ್ಕೆ.
ಯಾಕಿಲ್ಲ ಸರ್?
ನಮ್ಮ ಈ ಡಿಪಾರ್ಟ್ಮೆಂಟ್ ಇನ್ಸ್ಟ್ರಕ್ಷನ್ ನಾವು
ಅಲ್ಲ, CM ಅವರೇ ಮಾತಾಡ್ತಾರಲ್ಲ, ಪ್ರಧಾನಿ ಮಂತ್ರಿಯವರು ಮಾತಾಡ್ತಾರಲ್ವಾ? ಮತ್ತೆ ಅಧಿಕಾರಿಗಳು ಏನಾದ್ರು ಮಾತಾಡಬಾರ್ದಂತ ಏನೇನು ರೂಲ್ಸ್ ರೆಗ್ಯುಲೇಷನ್ ಏನಾದ್ರು ಒಂದು ಬೋರ್ಡ್ ಹಾಕೊಂಡ್ಬಿಟ್ಟಿದ್ದಾರ
ನೋಡಿ ನೋಡಿ, ಜನ ಏನ್ ಮಾಡ್ತಾರೆ, ಈ ತರ ಬಿಲ್ ಇಲ್ಲ ಅಂತ ಗುಡ್ಸ್ ಮೂವ್ಮೆಂಟ್ ಮಾಡ್ತಾ ಇರ್ತಾರೆ. ನಾವು ಯಾವಾಗ ಸ್ವಲ್ಪ ಕೇಳ್ಬೇಕು, ನಾವು ಯಾವಾಗ ಇಂಟರ್ಸೆಪ್ಟ್ ಮಾಡ್ತೀವೋ ಅವಾಗ ಮೀಡಿಯಾದ ನಾವು ನೌಕರಿ ಹಾಕಿದ್ವಿ.
ಸರ್? ನಾವು ಮೀಡಿಯಾ ಅಂತ ಹೇಳಿ ಇದನ್ನ ಮಾಡ್ತಾ ಇಲ್ಲ. ದಯವಿಟ್ಟು ಸಾರ್ವಜನಿಕರಿಗೆ, ಪಬ್ಲಿಕ್ ಏನಾದ್ರೂ ತೊಂದರೆ ಆದಾಗೆ ನಾವು ಅಲ್ಲೇ ಇದ್ದವರು ನಮ್ಮನ್ನ ಕಾಂಟ್ಯಾಕ್ಟ್ ಅವ್ರು ಏನ್ ಮಾಡಿಲ್ಲ, ಕಾಂಟ್ಯಾಕ್ಟು ಮಾಡಲಿಲ್ಲ. ನಾವು ಏನಾಗಿದೆ ಸಮಸ್ಯೆ ಅಂತ ಕೇಳಿದಾಗ ಬಿಲ್ಲು ಇಲ್ಲ ಸರ್, ಬಿಲ್ಲು ಇಲ್ಲದಕ್ಕೇನೆ ಹಿಡಿದಿದ್ದಾರೆ. ನಾನು ಒಂದಿಷ್ಟು ಬಿಲ್ಲುಗಳನ್ನ ಇದ್ದಿದ್ದನ್ನ ಕೊಟ್ಟಿದ್ದೀನಿ. ಇನ್ನೊಂದು ಬಿಲ್ಲು ನನ್ನ ಶಿವಶಂಕರ ಅಂಗಡಿಯಿಂದ, ಯಾವ್ದದು
ಸೊ ನಾನು ನೋಡ್ಕೊಂಡು.
ಪ್ರತಿ ಸಲ ಹಂಗೆ ಮಾಡ್ತಾರೆ.
ಗೌರಿಶಂಕರ, ಗೌರಿಶಂಕರ ಇದ್ರಲಿಂದ ಒಂದು ಬಿಲ್ ಬರೋದಿದೆ, ಅದನ್ನ ತಗೊಂಡ್ ಬರ್ತಾರೆ ಸರ್, ನಿಮಗೆ ಕೊಡ್ತೀನಿ.
ಹಾಂ, ಗೌರಿಶಂಕರ.
ನಿಮ್ಗೆ ತಪ್ಪು ಬರೋದು ಅವ್ರು ಪ್ರತಿ ಸಲ ಬೆಡ್ ಓಕೆ, ನಾವು ಇಂಟರ್ಸೆಪ್ಟ್ ಮಾಡಿದಾಗ ಬರ್ತೀನಿ ಬರ್ತಾರೆ ಅಂತ ಹೇಳ್ತಾರೆ.
ಹಾ ಸರ್,
ನಾವು ಇನ್ನೊಂದು ಯಾವುದೋ ಕವರ್ ಆಗ್ತಿಲ್ಲ, ಅವ್ರು ಅಲ್ಲಿ ಇರ್ಲಿಲ್ಲ, ನಾವು ಅಲ್ಲಿ ಇರ್ಲಾರ್ದು ಕನ್ಫರ್ಮ್ ಮಾಡ್ಕೊಂಡು.
ಓಕೆ ಸರ್, ನೀವು ಮಾಡೋದು ತುಂಬಾ ಒಳ್ಳೆ ಕೆಲಸ, ನಾನು ನಿಮ್ ತಪ್ಪು ಕೆಲಸ ಅಂತಿಲ್ಲ. ಈಗ ಸಾರ್ವಜನಿಕರು ತಪ್ಪು ಮಾಡ್ತಾ ಇರ್ತಾರೆ, ಅಂತವ್ರಿಗೆ ನೀವು ಜಾಗೃತಿ ಮಾಡ್ಸಕ್ಕಂತೇಳಿ ನಿಮ್ಗೆ ವೆಹಿಕಲ್ ಕೊಟ್ಟು ನಿಮ್ಗೆಲ್ಲ ಈ ತರ ಹಿಡಿಯಕ್ಕೆ ಅಂತ ಹೇಳಿ ನಾವ್ ಇದನ್ ಮಾಡಿದ್ವಿ, ನಿಮ್ಗೆ ಕೋಪರೇಟ್ ನಾವು ಮಾಡ್ತೀವಿ ಸರ್.
ನೋಡಿ ನೋಡಿ, ಈಗ ನಮಗೆ ಕ್ವಶನ್ ಮಾಡ್ತೀರಿ ನೀವು. ಆ ಲಾರಿ ಡ್ರೈವರ್ ಹೇಳ್ಬೋದು, ನೋಡಿ ಇವ್ರು ಇಂಟರ್ಸೆಪ್ಟ್ ಮಾಡಿದಾಗ ಯಾವುದು ಐಟಮ್ ಬಿಲ್ ಇಲ್ಲ, ನೀವು ಹೋಗ್ಬೇಕಾಗ್ತದೆ. ನಾನೇನು ಹೇಳಿದೆ, ಆಯ್ತಪ್ಪ ಬೆಡ್ಡದ ಬಿಲ್ ಬರದೇ ಇದ್ರು ಪರವಾಗಿಲ್ಲ, ಮತ್ತೆ ಏನಾದರೂ ಇದೆ ತೆಗೆದು ನೋಡೋಣ ಅಂತಂದ್ರೆ ನಾನು ಬರೋದಿಲ್ಲ ಸರ್. ಮತ್ತೆ ನೋಡಿ, ನಮ್ಮ ಹತ್ರ ಪೊಲೀಸ್
ಸರ್, ಆ ತರ ಜಾಗೃತಿ ಒಂದು ನಮ್ದು ಅದರಲ್ಲಿ ತಿಳಿಲಿಲ್ಲ. ಜಾಗೃತಿ ನಾವೇ ಮಾಡಿಸ್ಬೇಕಾ ಸರ್ ಅವ್ರಿಗೆಲ್ಲ? ನಾವು ಮಾಡಿಸ್ಬೇಕಾ ನಿಮ್?
ಮತ್ತೆ ಈಗ ಸಾರ್ವಜನಿಕರು ಈ ತರ ಅಸಹಕಾರ ಕೊಟ್ಟರೆ ಮತ್ತೆ ಏನ್ ಮಾಡ್ತಾರೆ? ಪ್ರತಿಯೊಂದಕ್ಕೂ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗುತ್ತೆ.
ಹಾ ಸರ್, ಸರ್, ಇನ್ನೊಂದೇನಂದ್ರೆ ಅಧಿಕಾರಿಗಳಿಗೆ ವಾಹನ ಕೊಟ್ಟಿರುತ್ತೆ, ಅಧಿಕಾರಿಗಳು ಜವಾಬ್ದಾರಿ ಇರುತ್ತೆ. ಹಾಗಾಗಿ ವೆಹಿಕಲ್ ಡಿಪಾರ್ಟ್ಮೆಂಟಿಗೆ ನಾನು ಇನ್ಕಮ್ ಟ್ಯಾಕ್ಸ್ ಇಂತ್ರ ನಾನು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗಾಗಿ ಗೂಡ್ಸ್ ಗಾಡಿಗಳಾಗಿರ್ಲಿ, ಯಾವ ತರದ ಏನೇನು ನಿಯಮಾವಳಿಗಳು ಇರ್ತವೆ ಅದನ್ನ ಅವರು ಸರಿಪಡಿಸ್ಬೇಕು ಅಂತೇಳಿ ಅವ್ರಿಗೆ ಹೋಗಿ ಮಾಹಿತಿ ಕೊಡಬೇಕು, ಅವ್ರನ್ನ ಕರೆಸ್ಬೇಕು. ಆಯಾ ಗೂಡ್ಸ್ಗಳಿಗೆ ಮಾಲಕರಿಗೆ, ಏನು ಚಾಲಕರು ಇರ್ತಾರೆ, ಅದಕ್ಕೆ ನಿಮ್ಗೆ ಏನಾದ್ರು ID card, ನಿಮ್ದು ಏನಾದ್ರು ನಾಮಫಲಕ ಇದೆಯಾ ನಿಮ್ಗೆ? ಎಲ್ಲಿದೆ ID card? ಎಲ್ಲಿದೆ? ಅಲ್ಲ, ID card ಎಲ್ಲಿದೆ ತೋರಿಸಿ ಸರ್. ಯಾಕೆ ಸರ್ ತೋರಿಸ್ಬಾರ್ದು ಅಂತ ಹೇಳಿ ರೂಲ್ಸ್ ಇದೆಯಾ?
ಇಲ್ಲ, ನಿಮ್ಗೆ ತೋರಿಸ್ಬೇಕಾಗಿಲ್ಲ.
ಹಾ, ಮತ್ತೆ ಯಾರಿಗೆ ತೋರಿಸ್ಬೇಕಾಗಿದೆ? ಯಾರಿಗೆ ತೋರಿಸ್ಬೇಕಂತ ಹೇಳಿದೆ ಸರ್? ಯಾರಿಗೆ ತೋರಿಸ್ಬೇಕಂತ ಹೇಳಿದೆ ಅದನ್ನ ID card? ಅಥವಾ CM ಅವರಿಗೆ ಅಥವಾ DC ಅವರಿಗೆ, ಸಂಬಂಧಪಟ್ಟ ಇಲಾಖೆದವ್ರಿಗೆ ತೋರಿಸ್ಬೇಕಂತ ಹೇಳಿ ಅಷ್ಟೇ ನೇಮಕ ಏನಾದ್ರು ಇದೆಯಾ ಸರ್? ಏನ್ ಸರ್ ಅದಕ್ಕೆ ಉತ್ತರ ಕೊಡಿ ಸರ್.
ನೋಡಿ, ಸಾರ್ವಜನಿಕರು ಮೀಡಿಯಾದವ್ರು DC contact ಮಾಡ್ತಾರೆ, ಇದೇ ಥರ ಆಗ್ತಾ ಇದೆ.
ಸಾರ್ವಜನಿಕ ಅಂದ್ರೆ ಯಾರು ಬರ್ತಾರೆ ಸರ್?
ಈಗ ಯಾರು ಬಿಲ್, ಈಗ ಡೀಲರ್ಸ್ ಆಗಲಿ ಯಾರು
ನನಗೆ ಅವರು ಸಂಬಂಧ ಇಲ್ಲದ ವ್ಯಕ್ತಿ ಅಲ್ವಾ?
ಅವ್ರು
ನಾನೀಗ ಅವನ ಪರವಾಗಿ ನಾನು ಬಂದಿಲ್ವಲ್ಲ, ಆ ಗಾಡಿ ಹಿಡಿದಿದ್ದಾರೆ, ಹಿಂಗಾಗಿದೆ ಅಂತ ಮಾಹಿತಿ ಬಂದಾಗ ನಾನು ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ ಸರ್.
ನೋಡಿ ನೋಡಿ ಅದ್ರದ್ದೊಂದು ಬಿಲ್ ಕೊಡಪ್ಪ ಅಂತಂದೆ. ಇನ್ ಮೀನ್ ವೈಲ್ ಅವ್ನು ನಾ ಅಲ್ಲಿ ಇನ್ನೊಂದು ವೆಹಿಕಲ್ ಚೆಕ್ ಮಾಡಕ್ಕೆ ಹೋದಾಗ ಅವನು ನಾನು ಚೆಕ್ ಮಾಡಿದ್ರ ಸ್ಥಳದಲ್ಲಿ ಇರಲಿಲ್ಲ. ನಾನು ಇಲ್ಲ ಅಂದ್ಕೊಂಡು ಸುಮ್ಮನೆ ಮುಂದೆ ಬಂದೆ.
ಇಷ್ಟೇನಾ ಸರ್?
ಹ್ಞೂ ಹೌದು,
ಈಗ ಎಷ್ಟು ಬಿಲ್ ಇದೆ ಸರ್ ಅವ್ರದ್ದು?
ಇಲ್ಲಿದೆ ನೋಡಿ.
ಅಲ್ಲ, ನಾನು ನೋಡೋದಲ್ಲ, ನೀವೇ ತೋರಿಸ್ಬೇಕು ಸರ್. ನಾನು ಹಿಡಿದ್ರೆ ನಮ್ದೇ ತಪ್ಪು ಅಂತೇಳಿ ನಾವೇ ಕಸ್ಕೊಂಡಿದ್ದಾರೆ ಅಂತೇಳಿ ನೀವು ಕೇಸನ್ನು ಕೂಡ ಆಗ್ಬೋದಲ್ಲ. ಹಾಗೆ ದಯವಿಟ್ಟು ತಾವೇ ತೋರಿಸಿದ್ರೆ ನಮ್ಗೆ ಒಳ್ಳೇದು.
ಆರು ಆರು
ಎಷ್ಟು 6 ಬಿಲ್ ಇದಾವೆ sir? Okay sir, thank you. ಅವರು ಬರ್ತಾರೆ, ಒಂದು ಸ್ವಲ್ಪ ವೇಟ್ ಮಾಡಿ, ಅಲ್ಲಿವರೆಗೂ ನಮ್ಮ ಹಾಂ ಓಕೆ ಸರ್, ನಾನು ಏನು ಇದು ಮಾಡಲ್ಲ ಸರ್.
ಇಲ್ಲೇ ಇರ್ತೀನಿ.
ನೀವು ಮಾಡೋದು ಕಾರ್ಯಾಚರಣೆ ಒಳ್ಳೆಯದು, ಆದರೆ ದಯವಿಟ್ಟು ನಮಗೆ ಒಂದು ಕರ್ನಾಟಕ ಜನತೆಗಳು ವೀಕ್ಷಕರು ನೋಡ್ತಾ ಇರ್ತಾರೆ, ದಯವಿಟ್ಟು ಅವರಿಗೆ ನೀವು ID card ಅಂತ ತೋರಿಸಿದ್ರೆ ನನಗೂ ತುಂಬ ಒಳ್ಳೇದು ಅನಿಸುತ್ತೆ ಸರ್.
ಅದು ಟ್ಯಾಗ್ ID card ಹಾಕಿದ್ದೆ, ಅದು ಬೇರೆ ಹಾಕೋದು.
ತೋರಿಸ್ಬೋದಲ್ಲ ಅದನ್ನೇ ತೋರಿಸ್ಬೋದಲ್ಲ? ತೋರಿಸ್ ಎಲ್ಲ ಸೂಟ್ ಮಾಡ್ಬೇಕಾಗ ಸರ್?
ನೀವೆಲ್ಲ ಶೂಟ್ ಮಾಡ್ಬೇಡ್ರಿ. ಹಾಂ, ಇಲ್ಲ ಇಲ್ಲ, ತೋರ್ಸಂತ ಹೇಳಿ ತೋರ್ತೀನಿ.
ID card ಅದು ರೂಲ್ಸ್ ಇದೆ ಸರ್. ಸರ್ ಸರ್ ತೋರಿಸ್ಬೇಕದನ್ನ, ತೋರಿಸ್ಬೇಕದನ್ನ ಸರ್.
ಹಾಂ, ನಿಮ್ಗೆ
ನಾನು ನೋಡಿಲ್ಲ, ನಾನು ಓದ್ಬೇಕಲ್ವಾ?
ಅಲ್ಲಿ ಕ್ಯಾಮ್ರಾ ಬಂದ್ ಮಾಡ್ರಿ
ಅಲ್ಲ, ಕ್ಯಾಮ್ರಾ ಯಾಕೆ ಬಂದ್ ಮಾಡ್ಬೇಕು ಸರ್ ಅದನ್ನ?
ನೋಡಿ. ಆಯ್ತು, ಶೂಟ್ ಮಾಡಿ.
ಉಮೇಶ್ ದಂತಿ, ವಾಣಿ ತೆರಿಗೆ ಅಧಿಕಾರಿ. Okay sir, okay sir. ಇಷ್ಟೇ ನೀವು ಸಮಾಧಾನವಾಗಿ
ಯಾವ್ದಾದ್ರು ವೆಹಿಕಲ್ ಚೆಕ್ ಮಾಡಿದ ತಕ್ಷಣ ಅವ್ರು ಮೀಡಿಯಾದವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ, ನೀವೆಲ್ಲ ಇದು ಮಾಡ್ತೀವಿ. ಆಯ್ತು,
ಸರ್ ಕಾಂಟ್ಯಾಕ್ಟ್ ಮಾಡಿದ್ರು ತಪ್ಪೇನಿಲ್ವಲ್ಲ?
ತಪ್ಪಲ್ಲ.
ತಪ್ಪು ಆ ವ್ಯಕ್ತಿ ಇದು ಅಲ್ಲಲ್ಲ ಸರ್, ಆ ವ್ಯಕ್ತಿದು ತಪ್ಪಿದ್ರೆ ಅಲ್ಲ, ನೀವೇನ್ ತಪ್ಪು ಮಾಡಿದ್?
ಈಗ ನಾನೇನ್ ತಪ್ಪು ಮಾಡೀನಿ ಹೇಳ್ರಿ ಈಗ.
ನಾವು ನಿಮ್ ತಪ್ಪಂತ ಹೇಳಿದ್ನ?
ಒಂದೇ ಸಲ ಬಂದು ನೀವು ಮೀಡಿಯಾದಲ್ಲಿ ಹಿಡಿದು ಅಲ್ಲಿ ಕ್ಯಾಮ್ರಾ ಇಟ್ಟಿದ್ರೆ ಏನ
ಮಾಡ್ಲೇಬೇಕು ಸರ್, ಮಾಡ್ಲೇಬೇಕಾಗತ್ತೆ, ಮಾಡ್ಲೇಬೇಕಾಗತ್ತೆ. ಇದು ನಮ್ಮ ಕರ್ತವ್ಯ.
ಆಯ್ತು, ಕರ್ತವ್ಯ. ಅದೇ ತರ ಅವ್ರಿಗೂ ತಿಳುವಳಿಕೆ ಹೇಳ್ಬೇಕು.
ಅದೇನೇ ತರ ಈಗ ನಿಮ್ಮ ಅಲ್ಲ, ಅವ್ರು ಬರ್ತಾರೆ ಸರ್, ಅವ್ರು ಬಂದ್ಮೇಲೆ ಮಾತಾಡೋಣ ಸರ್, ಅದಕ್ಕೇನು ತೊಂದರೆ ಏನಿಲ್ಲ.
ಸ್ವಲ್ಪ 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 ಸುಮ್ಮನೆ ಇರ್ಬೇಕು. ಅವ್ರಿಗೆ ತಿಳುವಳಿಕೆ. ಆಯ್ತು ಆಯ್ತು.
ಈಗ ಈ ತರ ನೀವು ಸಮಾಧಾನದಿಂದ ನಮ್ಗೆ ಉತ್ತರ ಕೊಟ್ರೆ ನಾವು ಕೂಡ ನಿಮ್ಗೆ ಕೋಪರೇಟ್ ಮಾಡ್ತೀವಿ ಸರ್. ನೀವು ಬೇರೆ ತರ ನಮ್ಗೆ ಇದು ಮಾಡಿದ್ರೆ ಅದೇನು ಅಂದ್ರೆ ಕರ್ನಾಟಕ ಜನತೆಗಳು ನೋಡೋರಿಗೆ ಒಂದು ಆ ತರ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋ ಸರ್. ಇದನ್ ಬಿಟ್ರೆ ನಾನು ನಿಮ್ಮ ಮೇಲೆ ಏನು ನಾನೇನಾರು ನಿಮ್ಮ ಮನೇದ ಆಸ್ತಿ ತಿಂದಿಲ್ಲ, ನಮ್ದ್ಯಾರ ಏನ್ ನೀವು ತಿಂದಿಲ್ಲ. ಆದ್ರೆ ಸಾರ್ವಜನಿಕರು ನಿಮ್ಗೆ ಓಡಾಡೋಕ್ ವಾಹನಗಳನ್ನು ಕೊಟ್ಟು ಈ ತರದೆಲ್ಲ ಇದು ಮಾಡ್ತಿರ್ತಾರೆ.
ನೋಡ್ರಿ, ಇದು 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 ಅವರು ಅಸಹಕಾರ ಕೊಡೋದು ಮೊದಲನೇ ಸಲ ಅಲ್ಲ, ಇದು ಎರಡನೇ ಸಲ. ನಾವು ಯಾವುದೋ ಒಂದು ವೆಹಿಕಲ್ ನೋಡ್ಲಿಕ್ಕೆ ಹೋಗ್ತೀವಿ, ಅವ್ರ ಗಾಡಿ ಪಾಸ್ ಮಾಡ್ಬಿಡ್ತಾರೆ. ಇವತ್ತು ಹಾಗೆ ಮಾಡ್ತಾರೆ.
ಇವತ್ತು ಹಾಗೆ ಮಾಡೋದು. ಈಗ ಬರುತ್ತೆ ಸರ್, ನಾನು ಈಗ ಬರೋವರೆಗೂ ನಾನು ಇದನ್ನ ಕ್ಲಿಯರ್ ಮಾಡಲ್ಲ. ಅವ್ರು ಬಂದಿದಾರ, ಅವ್ರ ತಪ್ಪನ್ನ ಅವ್ರ ಅಳಿಲನ್ನ ಕೇಳಿದಾರೋ ಅದು ನಿಮ್ಮ ಸಮ್ಮುಖದಲ್ಲೇ ಮುಗಿಯುತ್ತೆ, ನಿಮ್ಮ ಸಮ್ಮುಖದಲ್ಲೇ ತಿಳುವಳಿಕೆ.
ಆಯ್ತು ಆಯ್ತು.